ಪ್ರಿಯ ವೀಕ್ಷಕರೇ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಭೋವಿ ಸಮಾಜದ ಸಿದ್- ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ ಸನ್ನಿಧಿಯಲ್ಲಿ ಇವತ್ತು ಪೂಜಾ ಕಾರ್ಯಕ್ರಮ ನಡೆದಿದ್ದು ವಿಶೇಷವಾಗಿದೆ.
ಇಂದು ದಿನಾಂಕ ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಮುಂಜಾನೆ ಹತ್ತು ಗಂಟೆಯಿಂದ ಮುಂಡಗೋಡದಲ್ಲಿ ತಾಲೂಕಾ ಭೋವಿ ವಡ್ಡರ್ ಸಮಾಜದ ಬಾಂಧವರಿಂದ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಅನ್ನಪ್ರಸಾದ ಸೇವೆಯು ಅತಿ ವಿಜೃಂಭಣೆಯಿಂದ ನೆರವೇರಿತು. ಸಮಾಜ ಬಾಂಧವರು ಕುಟುಂಬ ಸಮೇತ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು ಹಾಗೂ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಆಶೀರ್ವಾದವನ್ನು ಪಡೆದರು. ಭಾಗವಹಿಸಿದ ಸರ್ವರಿಗೂ ಶ್ರೀ ಸಿದ್ದರಾಮೇಶ್ವರ ಟ್ರಸ್ಟ್ ಕಮಿಟಿಯ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು. K J news India ವರದಿಗಾರ ಭೀಮಣ್ಣ ಭೋವಿ, ಮುಂಡಗೋಡ್.
ಜನರ ತಮ್ಮ ಕರ್ಮಫಲಗಳನ್ನ ಭೋಗಿಸುತ್ತಾ ಬಹಳ ಕಷ್ಟಪಡ್ತಾ ಇರ್ತಾರೆ. ಅದನ್ನು ನೋಡಿ ಆ ಜನರ ದುಃಖವನ್ನ ಹೆಂಗ್ ದೂರ ಮಾಡಬೇಕು ಅಂತಕೊಂಡು ನಾರದ ವೈಕುಂಠಕ್ಕೆ ಹೋಗ್ತಾನ. ಆ ವೈಕುಂಠದಲ್ಲಿ ಶ್ರೀಮನ್ ನಾರಾಯಣ ಇರ್ತಾನ. ಆ ನಾರಾಯಣ ವಿಷ್ಣು ನಾರದನ್ನ ನೋಡಿ, ನಾರದ ಯಾಕೆ ಬಂದಿ ಅಂತ ಕೇಳ್ತಾನ. ಅವಾಗ ಇಲ್ಲ, ಭೂಲೋಕದಲ್ಲಿರ್ತಕ್ಕಂಥ ಜನರು ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ, ಯಾವ ಒಂದು ಸುಲಭ ಉಪಾಯದಿಂದ ಅವರ ಒಂದು ಸಮಸ್ಯೆಗಳು ಪರಿಹಾರ ಆಗ್ತಾವ ಅನ್ನೋ ಒಂದು ಹೇಳ್ರಿ ಅಂತ ಕೇಳ್ತಾನ. ಆವಾಗ ಅಡ್ಡಿಲ್ಲ, ಲೋಕಾನುಗ್ರಹ ಇದರಿಂದ ಒಳ್ಳೆ ಪ್ರಶ್ನೆಯನ್ನು ಮಾಡಿದಿ. ಪುಣ್ಯಪ್ರದವಾದ ಶ್ರೀ ಸತ್ಯನಾರಾಯಣ ಅಂತಕ್ಕಂಥ ವ್ರತವನ್ನು ಆಚರಣೆ ಮಾಡೋದ್ರಿಂದ ಮಾನವ ಇಹದಲ್ಲಿ ಸೌಖ್ಯವನ್ನು ಅನುಭವಿಸಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡಿತಾನ. ಮಾನವನಿಗೆ ಯಾವ ದಿನ ವ್ರತವನ್ನು ಆಚರಣೆ ಮಾಡಬೇಕೆಂದು ಅನಿಸೋದು ಅಂದು ಬಂಧು ಬಾಂಧವರಿಂದ ಕೂಡಿಕೊಂಡು ಬ್ರಾಹ್ಮಣರಿಂದ ಕೂಡಿಕೊಂಡು ಶ್ರೀ ಸತ್ಯನಾರಾಯಣ ಪೂಜೆಯನ್ನ ಮಾಡಬೇಕು. ದೇವರಿಗೆ ಸಿಹಿಸೆ ಕಥೆಯನ್ನು ಕೇಳಿ ಪ್ರಸಾದವನ್ನು ಸ್ವೀಕರಿಸಿ ನಂತರ ಭೋಜನ ಮಾಡಬೇಕು. ಸಾಧ್ಯವಿದ್ದರೆ ನೃತ್ಯ ಮತ್ತು ಗೀತಾದಿಗಳನ್ನು ಕೂಡ ಮಾಡಿದ್ರೆ ಈ ರೀತಿಯಾಗಿ ಯಾರು ಆಚರಣೆ ಮಾಡ್ತಾರೋ ಅವರ ಇಲ್ಲ ಅವರ ಇಷ್ಟಾರ್ಥಗಳು ಪೂರ್ಣ ಆಗ್ತಾವ. ವಿಶೇಷವಾಗಿ ಕಲಿಯುಗದಲ್ಲಿ ಇದು ಅತ್ಯಂತ ಸುಲಭವಾಗಿರ್ತಕ್ಕಂಥ ಒಂದು ವ್ರತ ಆಗ್ಯದ. ಇತಿ ಶ್ರೀ ಸ್ಕಂದ ಪುರಾಣೆ ರೇವಾಖಂಡೆ ಸತ್ಯನಾರಾಯಣ ಪ್ರಥಮೋಧ್ಯಾಯ ಸಮಾಪ್ತಿ. ಸದಾ ವಸಂತಂ ವದನಾರವಿಂದಂ ಶ್ರೀ ಸರ್ವದೇವತಾಭ್ಯೋ ನಮಃ. ಕರ್ಪೂರ ದೀಪಂ ಸಮರ್ಪಯಾಮಿ.
ಹಿಂಗೆ ಹೊಡೆದು ನೀರು ಅದ್ರ ಹಾಕು.
ದೀಪ ಸುತ್ತು
ಏಳತ್ತು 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 ಏಳತ್ತು.
ಏನು
ಹಾಂ.
ಒಬ್ಬ ಬ್ರಾಹ್ಮಣ ಇರ್ತಾನ. ಅವ ತನ್ನ ಉಪಜೀವನಕ್ಕಾಗಿ ಭಿಕ್ಷೆ ಬೇಡೋದಕ್ಕಾಗಿ ಸಂಚಾರ ಮಾಡ್ತಾ ಇರ್ತಾನ. ಅವನ ಮೇಲೆ ಅನುಗ್ರಹ ಮಾಡಬೇಕೆಂದು ಭಗವಂತ ಒಬ್ಬ ಮುದುಕ ವೇಷವನ್ನು ಧರಿಸಿಕೊಂಡು ಬರ್ತಾನ.
ಅವನಿಗೆ ಸತ್ಯನಾರಾಯಣ ವ್ರತ ಮಾಡೋದ್ರಿಂದ ಸರ್ವ ದುಃಖಗಳಿಂದ ಮುಕ್ತನಾಗಿ ಸಕಲ ಸಂಪತ್ತನ್ನು ಹೊಂದಾನ, ಪರಮಾತ್ಮ ಅಂತರ್ಧಾನ ಆಗ್ತಾನ. ಈ ವ್ರತವನ್ನು ಮಾಡಬೇಕೆಂದು ಯೋಚನೆಯಲ್ಲಿ ಆ ಬ್ರಾಹ್ಮಣನಿಗೆ ಅಂದು ನಿದ್ದೆ ಬರಲಿಲ್ಲ. ಮಾರನೇ ದಿನ ಬೆಳಗ್ಗೆ ಎದ್ದು ಸತ್ಯನಾರಾಯಣ ವ್ರತವನ್ನು ಮಾಡ್ತೇನೆ ಅಂತಕೊಂಡು ಸಂಕಲ್ಪ ಮಾಡಿ ಅವ ಭಿಕ್ಷೆಗಾಗಿ ಹೋಗ್ತಾನೆ. ಆ ದಿನ ಅವನಿಗೆ ಬಹಳಷ್ಟು ದ್ರವ್ಯ ಪ್ರಾಪ್ತ ಆಗ್ತದ. ಆ ದ್ರವ್ಯದಿಂದ ಈ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನೆ. ಆ ವ್ರತದ ಫಲದಿಂದ ಸರ್ವ ದುಃಖಗಳಿಂದ ಮುಕ್ತನಾಗಿ ಸಕಲ ಸಂಪತ್ತನ್ನು
ಶರಣಾನಿ ಶರಣರ ಕುಂಭದೋಷ ವಿದಾರುಣನು ಅಂಬಾದಾರುತಿಯನ್ನು ಬೆಳ್ಳಿದಾರುತಿಯನ್ನು ರಂಭೆಯು ಬೆಳಗಿರೆ ತುಂಬಲು ಸುಂದರ ಸಂಹಾರಿಗೆ. ಬೆಳ್ಳಿ ರತ್ನಕರನ್ನು ಬೆಳ್ಳಿ ಬುತ್ತಿಗೆ ಒಯ್ದು ಸುಖದಿ ದುರದೆ ಶ್ರೀ ಕಾಶಿಗೆ. ಮಟ್ಟ ಮನುಷ್ಯನ ಹೊಟ್ಟೆ ಮನಸಕ್ಕೆ ದಟ್ಟ ಪರ್ವತ ಮೆರೆವಂತ ಬಂದು ಪಟ್ಟದರಸಿ ಶಾರದಾಂಬೆಗೆ ಅಂಬಾದಾರುತಿಯನ್ನು ರಂಭೆಯು ಬೆಳಗಿರೆ ತುಂಬಲು ಸುಂದರ ಸಂಹಾರಿಗೆ. ಬೆಳ್ಳಿ ರತ್ನಕರನ್ನು ಚೆಂದಾಗಿ ಕೊರಳೋಳು ಊಟ ಮಾಡುವರ ದಾನಂಗೆ. ಕಂದರಸಿ ಮರೆವಂತ ಬಂಡರ ಕೊಂದು ಮಾರಿಗೆ ಕಂಡ ದೇವರೇ ತುಂಬಲು ಸುಂದರ ಸಂಹಾರಿಗೆ. ದೇವ ಲಂಬೋದರ ಪೀತಾಂಬರ ವಕ್ರತುಂಡ ಕರುಳ ವಕ್ರ ತುಂಡ ತ್ರಿನಯನ ದಾಸಭೌಮಂದಾರ ವರದ ಹೇರನ ಸಂತತಿ ಪಾವನ ಪಾವನ ಚಕ್ರ ವಂದನಾರುತಿ ಶ್ರೀ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನ ಪೂರ್ತಿ ಜಯ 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 ದೇವ. ಅಂಬಾದಾರುತಿಯನ್ನು ರಂಭೆಯು ಬೆಳಗಿರೆ ತುಂಬಲು ಸುಂದರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.